ರೆಜಾಂಗ್ ಲಾ ಯುದ್ಧದ ವೀರಗಾಥೆ. 1962ರಲ್ಲಿ ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆಯುತ್ತಿತ್ತು. ಅಲ್ಲಿ ಲಡಾಖ್ ಪ್ರದೇಶದಲ್ಲಿ ಇರುವ ರೆಜಾಂಗ್ ಲಾ ಎಂಬ ಹಿಮಪಾತದಿಂದ ಕೂಡಿದ ಒಂದು ಎತ್ತರದ ಪಾಸ್ನಲ್ಲಿ ಭಾರತ ಮತ್ತು ಚೀನಾ ಸೇನೆ ನಡುವೆ ಭಯಾನಕ ಯುದ್ಧವಾಯಿತು. ಅಲ್ಲಿ 13 ಕುಮಾಯೋನ್ ರೆಜಿಮೆಂಟ್ ಎಂಬ ಭಾರತೀಯ ಸೇನೆಯ ಘಟಕ ನೇಮಕವಾಗಿತ್ತು. ಈ ಘಟಕದಲ್ಲಿ ಹೆಚ್ಚಿನವರು ಹರಿಯಾಣದ ಆಹಿರ್ ಸಮುದಾಯದ ಯೋಧರಿದ್ದರು. ಇವರ ನಾಯಕನಾಗಿ ಇದ್ದವರು ಮೇಜರ್ ಶೈತನ ಸಿಂಗ್ ಎಂಬ ಧೈರ್ಯಶಾಲಿ ಅಧಿಕಾರಿ. ಇವರು ತಾವು ಕೇವಲ 120 ಮಂದಿ ಯೋಧರು ಎಂಬುದರಲ್ಲಿಯೇ ನಿಲ್ಲದೆ ಸುಮಾರು 1000ಕ್ಕೂ ಹೆಚ್ಚು ಚೀನಾ ಸೈನಿಕರ ವಿರುದ್ಧ ಯುದ್ಧ ಮಾಡಿಕೊಂಡರು. ಅವರು ಹಿಮಪಾತದ ಕಡೆಯಿಂದ ತೀವ್ರ ತಂಪಿನಲ್ಲಿ ದುಡಿಮೆಯಿಲ್ಲದ ಶಸ್ತ್ರಾಸ್ತ್ರಗಳೊಂದಿಗೆ ಭೀಕರ ಹೋರಾಟ ನಡೆಸಿದರು. ತಮ್ಮ ಕೊನೆಯ ಉಸಿರುವರೆಗೆ ಹೋರಾಡಿದ ಇವರ ಧೈರ್ಯಕ್ಕೆ ಚೀನಾ ಸೇನೆ ಕೂಡ ಬೆಚ್ಚಿಬಿದ್ದಿತ್ತು. ಇದು ಇನ್ನೂ ದೊಡ್ಡ ತಲಾ ಬಿದ್ದಿದ್ರೂ ನಾವು ಬಿದ್ದಿಲ್ಲ ಅನ್ನೋಂಥ ಉದಾಹರಣೆಯಾದ ಯುದ್ಧ. ಮೇಜರ್ ಶೈತನ ಸಿಂಗ್ ಅವರನ್ನು ಮರಣೋತ್ತರವಾಗಿ ಭಾರತದ ಪರವೋಚ್ಚ ಗಲ್ಲಂಟ್ರಿ ಪುರಸ್ಕಾರವಾದ ಪರಮವೀರ ಚಕ್ರ ನೀಡಿ ಗೌರವಿಸಲಾಯಿತು.